ತಂದೆ ಸಿನಿಮಾ ಪ್ರೋಗ್ರಾಮ್ ಆದರೂ ನಾನು ಸ್ವಲ್ಪ ವರ್ಕ್ ಮಾಡ್ತೀನಿ ಅಂತ ಇದ್ದಾರೆ ಬರ್ತಾರೆ ಮ್ಯಾಮ್ ಪ್ರಿಯಾಂಕಾ ಉಪೇಂದ್ರ ಅವರ ಅಲ್ಲದೆ ಪ್ರಿಯಾಂಕಾ ಅವರಾಗಿ ಯು ಐ ಫಸ್ಟ್ ಲುಕ್ ಹೇಗೆ ಅನಿಸ್ತು ಮ್ಯಾಮ್ ನಿಮಗೆ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸರ್ ನಮಸ್ತೆ ಶಿವನ ಲವ್ ಯು ಮೆರಿಝಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸಿಂದ ಯು ಐ ವರ್ಲ್ಡಲ್ಲಿದ್ದೀನಿ ಯಾ ಟೂ ಥೌಸಂಡ್ ಟಿಲ್ ಟೂ ಥೌಸಂಡ್ ಟ್ವೆಂಟಿ ಫೋರ್ ಸೊ ಇವಾಗ ನೀವು ಎಲ್ಲರೂ ಯು ಐ ವರ್ಲ್ಡ್ ಯಾವ ಥರ ಇರುತ್ತೆ ನೋಡಿ ಫಾರ್ ಮೀ ಯು ಐ ವರ್ಲ್ಡ್ ಈಸ್ ಯು ಆ್ಯಂಡ್ ಐ ಉಪೇಂದ್ರ ಆ್ಯಂಡ್ ಮೀ ಮೈ ವರ್ಲ್ಡ್ ಇಸ್ ಹಿಯರ್ ಹೀ ಇಸ್ ಮೈ ವರ್ಲ್ಡ್ ಸೊ ತುಂಬ ಖುಷಿ ಆಗ್ತಿದೆ ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ ಬಿಕಾಸ್ ಹೀಝ್ ಇನ್ ಇಸ್ ಎಲಿಮೆಂಟ್ ಒನ್ ಈ ಡೈರೆಕ್ಟ್ಸ್ ಆ್ಯಂಡ್ ಐ ಆಮ್ ನಾಟ್ ಜಸ್ಟ್ ಸೇಯಿಂಗ್ ದಿಸ್ ಬಿಕಾಸ್ ಐ ಎಮ್ ಇಸ್ ವೈಫ್ ತುಂಬಾ ಆಗುತ್ತೆ ಒನ್ ಈ ಡಿರೆಕ್ಟ್ಸ್ ಆ ಬೇರೆ ಎನರ್ಜಿ ಇರುತ್ತೆ ಅವರದಲ್ಲಿ ಕ್ರಿಯೇಟಿವ್ ಎನರ್ಜಿ ಆಟ್ ಎಸ್ ಸ್ಪೀಕ್ ಮೋರ್ ದೆನ್ ಅನ್ ಆರ್ಟಿಸ್ಟ್ ಐ ಥಿಂಕ್ ಆಸ್ ಅ ಡಿರೆಕ್ಟರ್ ತುಂಬ ಎಂಜಾಯ್ ಮಾಡ್ತಾರೆ ಅವರು ಸೊ ಅದು ನೋಡೋಕ್ಕೆ ಆಗುತ್ತೆ ಆ್ಯಂಡ್ ಖಂಡಿತ ಐ ಥಿಂಕ್ ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ ಟ್ರೇಲರ್ ನೋಡಿ ಹಿಂಗೆ ಅನಿಸ್ತು ಅಲ್ರಗೆ ಅಲ್ವಾ ನನಗೆ ಖುಷಿ ಆಗ್ತಾ ಇದೆ ಆ್ಯಂಡ್ ತುಂಬ ಹ್ಯಾಪಿ ದಟ್ ಫೈನಲಿ ಏನೋ ಒಂದು ಬಿಡ್ತು ಬಿಕಾಸ್ ನಾನು ಇಷ್ಟೇನೋ ಕತ್ತಲು ಕತ್ತಲಾಗಿರುತ್ತೆ ಓ ಮ್ಯಾಮ್ ನನಗೆ ತುಂಬ ಭಯ ಆಗ್ತಿತ್ತು ಬಿಕಾಸ್ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಟ್ ಹಿ ವಾಸ್ ವೆರಿ ಸ್ಟ್ರಾಂಗ್ ಅಬೌಟ್ ವಾಟ್ ಹಿ ವಾಂಟೆಡ್ ಟು ಡೂ ಆ್ಯಂಡ್ ಈ ಕಾನ್ಸೆಪ್ಟ್ ನಾನು ಮೊದಲಿಂದ ಕೇಳಿದ್ದೀನಿ ಸೊ ನನಗೆ ಆ್ಯಕ್ಚುಲಿ ಐ ಆಮ್ ವೆರಿ ಎಕ್ಸೈಟೆಡ್ ಟು ಸಿ ಇಟ್ ಆನ್ ಸ್ಕ್ರೀನ್ ಆ್ಯಕ್ಚುಲಿ ಬಿಕಾಸ್ ನಾನು ಇಂದ ಸ್ಟೋರಿ ಕೇಳಿದ್ದೀನಿ ಆ್ಯಂಡ್ ಅದರಲ್ಲಿ ಪ್ರತಿಯೊಂದು ಡೆವಲಪ್ಮೆಂಟ್ ಆಗಲಿ ಎನ್ಸ್ ಒನ್ ಬೈ ಒನ್ ಸ್ಟೇಜಲ್ಲಿ ಹೆಂಗೆ ಹೆಂಗೆ ಆಗುತ್ತೆ ನೋಡಿದ್ದೀನಿ ಸೊ ಆಮ್ ವೆರಿ ಹ್ಯಾಪಿ ಟು ಫೈನ್ಲಿ ಸಿ ಇಟ್ ಆನ್ ದ ಬಿಗ್ ಸ್ಕ್ರೀನ್ ಥ್ಯಾಂಕ್ ಯು ಟು ದ ಎಂಟೈರ್ ಟೀಮ್ ಆ್ಯಂಡ್ ಆಲ್ ದ ಮೇಕರ್ಸ್ ವಿಶಿಂಗ್ ಯು ಗೈಸ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಥ್ಯಾಂಕ್ ಯು ಬಟ್ ಅವ್ರು ವಾರ್ನ್ ಮಾಡಿದ್ದಾರೆ ಈ ಯು ಐ ವರ್ಲ್ಡಲ್ಲಿ ಯು ಆ್ಯಂಡ್ ಐ ಅಂದರೆ ಅದು ಉಪೇಂದ್ರ ಅವರು ಪ್ರಿಯಾಂಕಾ ಅವ್ರ ಅಂತ ಹೇಳ್ಬಿಟ್ಟು ಆ ವಾರ್ನಿಂಗ್ನ ನಾವು ಹಾರ್ಟ್ಫುಲ್ಲಿ ತಗೊಳ್ತೀವಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ವೆರಿ ಮಚ್